ಮುಸ್ಸಂಜೆಯಾಗಿತ್ತು. ಅಂಗಳದಲ್ಲಿ ದೀಪಗಳು ಉರಿಯಲಾರಂಭಿಸಿದ್ದವು. ರಮಾವತಿ ತನ್ನ ಅಂಗಳದಲ್ಲಿ ಬಂದು ಕುಳಿತುಕೊಂಡಳು. ತನ್ನ ಮಗ ಮೋಹನ್ ಮನೆಗೆ ಬರುವ ಹೊತ್ತಾಗಿತ್ತು. ಅವನಿಗೋಸ್ಕರ ಅವಳು ಕಾಯುತ್ತಾ ಕುಳಿತುಕೊಂಡಿದ್ದಳು. ಅವಳ ಕಣ್ಣಲ್ಲಿ ಬೇರೆದೇ ಹೊಳಪಿತ್ತು. ಆ ಹೊಳಪು ಮನೆಯಲ್ಲಿ ಕಲಹ ಸೃಷ್ಟಿಸುವ ಯೋಚನೆಯಾಗಿತ್ತು. ಅದೇ ಯೋಚನೆ ಮಾಡುತ್ತಾ ಕುಳಿತುಕೊಂಡಿದ್ದಳು. ಆಗ ಮೋಹನ್ ಮನೆಗೆ ಬಂದನು ಮತ್ತು ರಮಾವತಿ ಮಾತು ಕೇಳಿ ತನ್ನ ಪರವಾಗಿ ನಿಲ್ಲುತ್ತಾನೆ ಎಂದು ಅವಳು ತಿಳಿದಿದ್ದಳು. ಮಗ ಮತ್ತು ಸೊಸೆಯ ನಡುವೆ ತೀವ್ರವಾಗಿ ಜಗಳವಾಗುತ್ತದೆ ಎಂದುಕೊಂಡಿದ್ದಳು. ಮೋಹನ್ ಮನೆಯೊಳಗೆ ಕಾಲು ಇಟ್ಟ ಕೂಡಲೇ ರಮಾವತಿ ಎದ್ದು ನಿಂತಳು. ಅವಳು ಕಣ್ಣೀರಿನೊಂದಿಗೆ ತನ್ನ ಮಗನಿಗೆ, ಏ ಮೋಹನ್, ಇವತ್ತು ಸೊಸೆ ಎಷ್ಟು ಒರಟಾಗಿ ಮಾತನಾಡಿದ್ದಾಳೆ ಏನು ಹೇಳಲಿ. ಎಷ್ಟು ಸಾರಿ ಅವಳಿಗೆ ನಾನು ಗೌರವ ಕೊಡಲು ಪ್ರಯತ್ನಿಸಿದೆ. ಆದರೆ ಅವಳು ನನ್ನ ಮಾತನ್ನು ಕೇಳಲೇ ಇಲ್ಲ. ಅಮ್ಮನ ಮಾತು ಕೇಳಿ ಬೇಸತ್ತ ಮೋಹನ್ ಸ್ವಲ್ಪ ಹೊತ್ತು ಸುಮ್ಮನಾದ. ನನ್ನೊಂದಿಗೆ ಸೌಜನ್ಯದಿಂದ ಮಾತನಾಡಲು ನೀನು ನಿನ್ನ ಹೆಂಡತಿಗೆ ಹೇಳಿಕೊಡು ಎಂದು ಸೊಸೆಯ ಬಗ್ಗೆ ಚಾಡಿ ಮಾತುಗಳನ್ನು ಹೇಳತೊಡಗಿದಳು. ಆಗ ಸೊಸೆ ಒಳಗಿನಿಂದ ಬಂದು ಅತ್ತೆ ಹೇಳುವ ಮಾತುಗಳನ್ನು ಕೇಳಿ ಬೆರಗಾಗಿ ನಿಂತುಕೊಂಡಳು. ಅವಳ ಕಠೋರ ಮಾತುಗಳಿಂದ ಬೆಚ್ಚಿಬಿದ್ದಳು. ಅಷ್ಟರಲ್ಲಿ ಬೇಸತ್ತ ಮೋಹನ್ ಹೆಚ್ಚು ಯೋಚಿಸುವ ಸ್ಥಿತಿಯಲ್ಲಿ ಇರಲಿಲ್ಲ. ಅಡುಗೆ ಮನೆ ಬಾಗಿಲಲ್ಲಿ ನಿಂತಿದ್ದ ಅವನ ಹೆಂಡತಿ ನಿಶಾಳ ಕಣ್ಣಲ್ಲಿ ಆಶ್ಚರ್ಯ ಕಾಣುತ್ತಿತ್ತು. ಆಗ ಮೋಹನ್ ಹೆಂಡತಿಯತ್ತ ನೋಡಿದಾಗ ನಾನೇನು ಮಾಡಿಲ್ಲ ಎಂದಳು. ಆಗ ಮೋಹನ್, ಅಮ್ಮ ನಿನ್ನ ಮೇಲೆ ಏಕೆ ಸುಳ್ಳು ದೂರು ನೀಡುತ್ತಾರೆ ಎಂದು ಕೇಳಿದನು. ಆಗ ನಿಶಾ ಕೂಡ ಅಳಲು ಪ್ರಾರಂಭಿಸಿದಳು. ಆಗ ರಮಾವತಿ ಕಣ್ಣುಗಳನ್ನು ಉಜ್ಜುತ್ತಾ, ನೋಡು ಮೋಹನ್, ನಾನು ತುಂಬಾ ಸಹಿಸಿಕೊಳ್ಳುತ್ತಿದ್ದೇನೆ. ಅಮ್ಮನ ಕಣ್ಣೀರನ್ನು ಕಂಡು ಸಿಟ್ಟಿನಿಂದ ಹೆಂಡತಿಯತ್ತ ನೋಡುತ್ತಾ, ನಿನಗೆ ನಾಚಿಕೆ ಆಗುವುದಿಲ್ಲವೇ? ಅತ್ತೆಯನ್ನು ಯಾರಾದರೂ ಹೀಗೆ ನಡೆಸಿಕೊಳ್ಳುತ್ತಾರೆ? ಅವರು ನಿನ್ನ ತಾಯಿಯಂತಿದ್ದಾರೆ. ಅವರ ಜೊತೆ ನೀನು ಸ್ವಲ್ಪ ಪ್ರೀತಿಯಿಂದ ಇರಬಹುದಲ್ಲವೇ ಎಂದು ಹೆಂಡತಿಗೆ ಗದರಿದನು. ಗಂಡನ ಮಾತುಗಳನ್ನು ಕೇಳಿ ನಿಶಾಗೆ ತುಂಬಾ ನೋವಾಯಿತು. ನಾನು ಯಾವುದೇ ರೀತಿ ಜಗಳವನ್ನು ಮಾಡಿಲ್ಲ. ಅಮ್ಮ ನನ್ನ ಮೇಲೆ ಸುಳ್ಳು ಆರೋಪ ಮಾಡುತ್ತಿದ್ದಾರೆ. ನೀವು ಅಮ್ಮನ ಮಾತಿಗೆ ಬಲಿಯಾಗುತ್ತಿದ್ದೀರಾ. ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲವೇ? ನಿಶಾಳ ಮಾತುಗಳನ್ನು ಕೇಳಿ ಮೋಹನ್ ತುಂಬಾ ಕೋಪಗೊಂಡನು. ಗಂಡನು ಗದರುವುದನ್ನು ನೋಡಿ ನಿಶಾ ಮೌನವಾಗಿ ಅಡುಗೆ ಮನೆಗೆ ಅಳುತ್ತಾ ಹೋದಳು. ಆಗ ರಮಾವತಿ ಬೆಂಕಿಗೆ ತುಪ್ಪ ಸುರಿಯುತ್ತಾ, ನೀನೇ ನೋಡುತ್ತಿದ್ದೀಯ ಅಲ್ಲವೇ ಮಗನೇ, ಅವಳು ನಿನ್ನ ಮುಂದೆ ಹೇಗೆ ಮಾತನಾಡುತ್ತಿದ್ದಾಳೆ ಎಂದು. ನಾನು ಇಡೀ ದಿನ ಇಂಥ ಮಾತುಗಳನ್ನು ಕೇಳಬೇಕು ಎಂದು ಹೇಳಿದಳು. ಅಲ್ಲಿ ನಿಶಾ ಅಡುಗೆ ಮನೆಯೊಳಗೆ ಹೋಗಿ ಒಂದು ಮೂಲೆಯಲ್ಲಿ ಕುಳಿತು ಅಳುತ್ತಿದ್ದಳು. ಅವಳು ಯೋಚನೆ ಮಾಡುತ್ತಿದ್ದಳು, ನಾನು ನನ್ನ ಅತ್ತೆ ವಿರುದ್ಧ ಯಾವುದೇ ತಪ್ಪು ಮಾಡಿಲ್ಲ. ಆದರೂ ಅವರು ನನ್ನನ್ನು ದೂಷಿಸಿದರು ಮತ್ತು ನನ್ನ ಗಂಡ ಕೂಡ ನನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡರು. ಅವಳ ಕಣ್ಣುಗಳಲ್ಲಿ ನೋವು ಮತ್ತು ಅವಮಾನದ ಕಣ್ಣೀರು ಹರಿಯುತ್ತಿತ್ತು. ರಮಾವತಿ ಇಷ್ಟೆಲ್ಲ ಮಾಡಿ ಅಂಗಳದಲ್ಲಿ ನಗುತ್ತಾ ಕುಳಿತುಕೊಂಡಳು. ಅವಳ ಮುಖದಲ್ಲಿ ನಾನು ಗೆದ್ದೆ ಎಂಬ ನಗು ತುಂಬಿಕೊಂಡಿತ್ತು.
ಮಗ ಮತ್ತು ಸೊಸೆಯ ನಡುವಿನ ಅಂತರ ಹೆಚ್ಚಾಗುವ ಪರಿಸ್ಥಿತಿಯನ್ನು ಅವಳು ಉದ್ದೇಶಪೂರ್ವಕವಾಗಿ ಸೃಷ್ಟಿಸಿದ್ದಳು. ತನ್ನ ಮಗ ಮತ್ತು ಸೊಸೆ ಬುದ್ಧಿವಂತಿಕೆಯಿಂದ ಪರಸ್ಪರ ಹತ್ತಿರವಾದರೂ ಮನೆಯಲ್ಲಿ ನನ್ನ ಅಧಿಕಾರ ಉಳಿಯುವುದಿಲ್ಲ ಎಂದು ಅವಳು ಭಾವಿಸಿದ್ದಳು. ಮಗ ಮತ್ತು ಸೊಸೆಯ ನಡುವೆ ಭಿನ್ನಾಭಿಪ್ರಾಯ ಏನೇ ಆದರೂ ಹೀಗೇ ಉಳಿಯಬೇಕೆಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದಳು. ಉದ್ದೇಶಪೂರ್ವಕವಾಗಿಯೇ ಮಗ ಸೊಸೆ ನಡುವೆ ಮನಸ್ತಾಪ ಹೆಚ್ಚಾಗುವಂತ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಳು. ಏನೇ ಆದರೂ ಮನೆಯಲ್ಲಿ ತನ್ನ ಅಧಿಕಾರ ನಡೆಯಬೇಕೆಂಬ ಭಾವನೆ ಅವರಲ್ಲಿತ್ತು. ಮಗನ ದೃಷ್ಟಿಯಲ್ಲಿ ಅವನ ಹೆಂಡತಿ ಯಾವಾಗಲೂ ಅವಳೇ ತಪ್ಪು ಮಾಡಿದ್ದಾಳೆ ಎನ್ನುವ ರೀತಿ ಆರೋಪ ಮಾಡುತ್ತಿದ್ದರು. ನಿಶಾ ಸಿಟ್ಟಿನಿಂದ ಸ್ಪಷ್ಟನೆ ನೀಡಲು ಆರಂಭಿಸಿದರೂ ಕೂಡ ಮೋಹನ್ಗೆ ನಿಶಾದೇ ತಪ್ಪು ಎಂದು ಅನಿಸುತ್ತಿತ್ತು. ಅದಕ್ಕೆ ಅವಳು ಅಷ್ಟೊಂದು ವಾದ ಮಾಡುತ್ತಿದ್ದಾಳೆ ಎಂದುಕೊಳ್ಳುತ್ತಿದ್ದನು. ಕ್ರಮೇಣ ಮೋಹನ್ ಮತ್ತು ನಿಶಾ ನಡುವೆ ಸಂಬಂಧವು ಹದಗೆಡಲು ಪ್ರಾರಂಭಿಸಿತು. ಮೋಹನ್ ನಿಶಾಳನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತಿದ್ದನು. ಆದ್ದರಿಂದ ನಿಶಾಗೆ ತನ್ನ ಗಂಡನೊಂದಿಗೆ ಮಾತನಾಡಲು ಸಹ ಅನಿಸುತ್ತಿರಲಿಲ್ಲ. ಏಕೆಂದರೆ ಅವನಿಗೆ ಸರಿ ತಪ್ಪುಗಳ ಬಗ್ಗೆ ಯಾವುದೇ ತಿಳುವಳಿಕೆ ಇಲ್ಲ ಎಂದು ಅವಳು ಭಾವಿಸಿದ್ದಳು. ಅವನು ಯಾವಾಗಲೂ ತನ್ನ ತಾಯಿ ಏನು ಹೇಳುವಳೋ ಅದನ್ನೇ ನಂಬುತ್ತಿದ್ದ. ಆದ್ದರಿಂದ ಮನೆಯಲ್ಲಿ ಸಂಪೂರ್ಣ ಮೌನ ಆವರಿಸಿತ್ತು. ಮೋಹನ್ ಮತ್ತು ನಿಶಾ ಸಂಪೂರ್ಣವಾಗಿ ಮಾತನಾಡುವುದನ್ನು ಬಿಟ್ಟುಬಿಟ್ಟರು. ಅದನ್ನು ನೋಡಿ ರಮಾವತಿ ತುಂಬಾ ಸಂತೋಷ ಪಡುತ್ತಿದ್ದರು. ಏಕೆಂದರೆ ಅವರ ಕೆಲಸ ಮುಗಿಯಿತು. ಮಗ ಮತ್ತು ಸೊಸೆಯ ನಡುವಿನ ಸಂಬಂಧದಲ್ಲಿ ಬಿರುಕು ಉಂಟಾಗಿತ್ತು. ಒಂದು ಸಂಜೆ ಅವಳ ಸ್ನೇಹಿತೆ ಕಮಲಾ ಅಂಗಳದಲ್ಲಿ ಕುಳಿತು ರಮಾವತಿಯೊಂದಿಗೆ ಮಾತನಾಡುತ್ತಿದ್ದಳು. ರಮಾವತಿ ಸೊಸೆಗೆ ಪಕೋಡ ಮಾಡಲು ಹೇಳಿದಳು. ಅಂದು ಅವಳು ತುಂಬಾ ಸಂತೋಷವಾಗಿದ್ದಳು. ತನ್ನ ಸ್ನೇಹಿತೆಗೆ ಜಂಭದಿಂದ ಹೇಳಿದಳು, ನನ್ನ ಸೊಸೆ ಬಂದ ನಂತರ ನನ್ನ ಸೊಸೆಯನ್ನು ನಾನು ಹೇಗೆ ಹಿಡಿತದಲ್ಲಿ ಇಟ್ಟುಕೊಂಡಿದ್ದೇನೆ ನೋಡು. ಎಲ್ಲರೂ ಮನೆಯಲ್ಲಿ ನಾನು ಹೇಳಿದಂತೆ ಕೇಳುತ್ತಾರೆ. ಏಕೆಂದರೆ ನಾನು ನನ್ನ ಮಗ ಮತ್ತು ಸೊಸೆಗೆ ಯಾವುದೇ ಅಧಿಕಾರ ನೀಡುವುದಿಲ್ಲ. ನನ್ನ ಮಗ ನನ್ನ ಮಾತನ್ನೇ ಕೇಳಬೇಕು. ನಾನು ಹಾಗೆ ಇಟ್ಟುಕೊಂಡಿದ್ದೇನೆ. ಮಗ ಮತ್ತು ಸೊಸೆಯ ನಡುವೆ ಅಂತರವನ್ನು ಇಟ್ಟಿದ್ದೇನೆ. ಮಗ ಸೊಸೆಯ ಮಾತನ್ನು ಕೇಳಲು ಪ್ರಾರಂಭಿಸಿದರೆ ಸೊಸೆ ಈ ಮನೆಯನ್ನು ಆಳಲು ಪ್ರಾರಂಭಿಸುತ್ತಾಳೆ. ಆದ್ದರಿಂದ ನಾನು ಉದ್ದೇಶಪೂರ್ವಕವಾಗಿ ಅವರ ಸಂಬಂಧದಲ್ಲಿ ಇಂತಹ ಅಂತರವನ್ನು ಸೃಷ್ಟಿಸಿದ್ದೇನೆ. ಈಗ ಮನೆಯ ನಿಯಂತ್ರಣವು ನನ್ನ ಕೈಯಲ್ಲಿದೆ. ಮಗನ ಕುಟುಂಬ ಅರಳುವ ಮೊದಲೇ ನಾನು ಉದ್ದೇಶಪೂರ್ವಕವಾಗಿ ಸುಟ್ಟು ಹಾಕಿದ್ದೇನೆ. ಇಂದಿನ ಹುಡುಗಿಯರು ತುಂಬಾ ಬುದ್ಧಿವಂತರು. ಮದುವೆಯಾದ ಕೂಡಲೇ ಗಂಡನನ್ನು ನಿಯಂತ್ರಿಸುತ್ತಾರೆ. ಅದಕ್ಕೆ ಮಗನನ್ನು ಈಗಾಗಲೇ ನನ್ನ ಕೈ ಹಿಡಿತದಲ್ಲಿ ಇಟ್ಟುಕೊಂಡಿದ್ದೇನೆ. ಅಡುಗೆ ಮನೆಯಿಂದ ಟೀ ಮತ್ತು ಪಕೋಡ ಹಿಡಿದುಕೊಂಡು ಬರುತ್ತಿದ್ದ ನಿಶಾಗೆ ಎಲ್ಲ ಮಾತು ಕೇಳಿಸಿತು. ಆಗ ಅವಳಿಗೆ ಅತ್ತೆ ಇಷ್ಟೆಲ್ಲ ಮಾಡುತ್ತಿರುವುದು ಬೇಕಂತಲೇ ಅನಿಸಿತು. ಅತ್ತೆಗೆ ಟೀ ಕೊಟ್ಟು. ನಿಶಾ ತನಗೆ ಏನೂ ಕೇಳಿಸಿಲ್ಲ ಅಂದುಕೊಂಡು ಸುಮ್ಮನೆ ಅಡುಗೆ ಮನೆಗೆ ಹೋದಳು. ಅಂದು ಮೋಹನ್ ಬಂದ ತಕ್ಷಣ ನಿಶಾ ನಡೆದ ವಿಚಾರವನ್ನು ತಿಳಿಸಿದಳು. ಮೋಹನ್ ತನ್ನ ತಾಯಿ ಇಷ್ಟೊಂದು ಕೆಟ್ಟದಾಗಿ ನಡೆದುಕೊಳ್ಳುತ್ತಾಳೆ ಎಂದು ಅವನಿಗೆ ನಂಬಲು ಸಾಧ್ಯವಾಗಲಿಲ್ಲ. ಅವನಲ್ಲಿ ಕೋಪ ಮತ್ತು ಗೊಂದಲದ ಬಿರುಗಾಳಿ ಎದ್ದಿತು. ತನ್ನ ತಾಯಿ ಈ ರೀತಿಯಾಗಿ ಮಾಡುತ್ತಾಳೆ ಎಂದು ತಿಳಿದು ತುಂಬಾ ನೋವಾಯಿತು. ಆಗ ಮೋಹನ್ ಬಂದು ಅಮ್ಮ, ಇದು ನಿಮ್ಮ ಯೋಚನೆ ಏನು ಎಂದನು. ನೀವು ನಿಮ್ಮ ಸೊಸೆಯ ಬಗ್ಗೆ ಇಂತಹ ಮಾತುಗಳನ್ನು ಹೇಳುತ್ತಿದ್ದೀರಿ. ಅವಳು ನಿಮ್ಮನ್ನು ನಿಯಂತ್ರಿಸಲು ಎಂದಿಗೂ ಪ್ರಯತ್ನಿಸಲಿಲ್ಲ ಮತ್ತು ನೀವು ಅವಳ ಬಗ್ಗೆ ಈ ರೀತಿಯಾಗಿ ಆರೋಪ ಮಾಡುತ್ತಿದ್ದೀರಿ. ನನ್ನ ದೃಷ್ಟಿಯಲ್ಲಿ ಕೂಡ ನಿಶಾಳ ಬಗ್ಗೆ ಕೆಟ್ಟ ಭಾವನೆ ಬರುವಂತೆ ಮಾಡಿದ್ದೀರಿ ಮತ್ತು ಬೇರೆಯವರ ಮುಂದೆ ಇಂತಹ ಮಾತುಗಳನ್ನು ಹೇಳುತ್ತಿದ್ದೀರಾ. ಅಷ್ಟಕ್ಕೂ ನಿಮ್ಮ ಮಗ ಮತ್ತು ಸೊಸೆಯ ನಡುವಿನ ಸಂಬಂಧವನ್ನು ಹಾಳು ಮಾಡುವುದರಿಂದ ನೀವು ಏನು ಗಳಿಸುವಿರಿ? ಮೋಹನ್ನ ಮಾತುಗಳನ್ನು ಕೇಳಿ ರಮಾವತಿಯ ನಗು ಮಾಸಿ ಹೋಯಿತು. ಮೋಹನ್ನ ಕೋಪ ಮತ್ತು ಪ್ರಶ್ನೆಗಳ ಬಿರುಗಾಳಿ ಅವಳನ್ನು ಸುತ್ತುವರಿದವು. ಮತ್ತೊಂದೆಡೆ ನಿಶಾ, ಅಮ್ಮ, ಈಗ ನನ್ನ ಕುಟುಂಬವು ನಿಮ್ಮ ಬೆಂಕಿಯಿಂದ ಸುಟ್ಟು ಹೋಗುವುದಿಲ್ಲ ಎಂದು ಹೇಳಿದಳು. ಏಕೆಂದರೆ ಇಂದು ಇಡೀ ಸತ್ಯ ನನ್ನ ಗಂಡನ ಕಣ್ಣ ಮುಂದೆ ಬಹಿರಂಗವಾಗಿದೆ. ಆಗ ಮೋಹನ್, ನಾನಂತೂ ನೆಮ್ಮದಿಯಿಂದ ಬದುಕುವುದಿಲ್ಲ. ನನ್ನ ಹೆಂಡತಿಯ ಮೌನ ನನ್ನನ್ನು ಚುಚ್ಚುತ್ತದೆ. ಕೆಟ್ಟವಳು ಎಂದು ಅಂದುಕೊಂಡಿದ್ದೆ. ಆದರೆ ನನಗೆ ಇಂದು ಅರ್ಥವಾಯಿತು ನನಗೆ ಒಳ್ಳೆಯ ಹೆಂಡತಿಯೇ ಸಿಕ್ಕಿದ್ದಾಳೆ ಎಂದು ಮತ್ತು ನನ್ನ ತಾಯಿದೇ ಎಲ್ಲ ತಪ್ಪು ಎಂದು ತಿಳಿದುಕೊಂಡೆ. ರಮಾವತಿ ಕೊನೆಯ ಪ್ರಯತ್ನ ಮಾಡಿ, ಮಗನೇ, ನನಗೇನೂ ಅರ್ಥವಾಗುವುದಿಲ್ಲ ಮೋಹನ್, ನಾನು ಇದನ್ನೆಲ್ಲ ನಿನ್ನ ಒಳಿತಿಗಾಗಿಯೇ ಮಾಡಿದ್ದೇನೆ ಎಂದಳು. ಆಗ ಮೋಹನ್ ಕೋಪದಿಂದ ಹೇಳಿದ, ನೀನು ನನಗೆ ಇಷ್ಟೊಂದು ಒಳ್ಳೆಯದನ್ನು ಬಯಸಿದರೆ ನನಗೆ ಏಕೆ ಮದುವೆ ಮಾಡಿದ್ದೀಯಾ? ನನ್ನನ್ನು ಬ್ರಹ್ಮಚಾರಿಯಾಗಿರಲು ಬಿಡಬೇಕಾಗಿತ್ತು. ನೀನು ನನಗೆ ಮದುವೆ ಮಾಡಿ ನನ್ನ ಸಂಬಂಧವನ್ನು ಹಾಳು ಮಾಡುವುದರಿಂದ ನಿನಗೇನು ಪ್ರಯೋಜನ? ನೀನು ಉದ್ದೇಶಪೂರ್ವಕವಾಗಿಯೇ ನಮ್ಮಿಬ್ಬರ ಮಧ್ಯದ ಸಂಬಂಧವನ್ನು ಹಾಳು ಮಾಡಿದ್ದೀಯಾ. ಈಗ ನಿನ್ನ ಯಾವ ಮಾತನ್ನೂ ನಾನು ಕೇಳುವ ಸ್ಥಿತಿಯಲ್ಲಿಲ್ಲ. ಈಗ ನೀನು ನನ್ನ ಒಳಿತಿನ ಬಗ್ಗೆ ಮಾತನಾಡುತ್ತಿದ್ದೀಯ ಎಂದು. ಅಷ್ಟರಲ್ಲಿ ಅವನ ತಂದೆ ಮಹೇಶ್ ಮನೆಗೆ ಬಂದನು. ಮಗನೇ, ಏನಾಗುತ್ತಿದೆ ಇಲ್ಲಿ ಎಂದು ಕೇಳಿದನು. ಅಪ್ಪ, ನನ್ನ ಮತ್ತು ನನ್ನ ಹೆಂಡತಿಯ ಸಂಬಂಧವನ್ನು ಹಾಳು ಮಾಡಲು ಅಮ್ಮ ಉದ್ದೇಶಪೂರ್ವಕವಾಗಿ ಪ್ರಯತ್ನಿಸಿದ್ದಾರೆ ಎಂದು ಮೋಹನ್ ಎಲ್ಲ ವಿಷಯವನ್ನು ತಿಳಿಸಿದನು. ಆಗ ರಮಾವತಿಯ ಧ್ವನಿ ಭಯದಿಂದ ನಡುಗಲು ಪ್ರಾರಂಭಿಸಿತು. ಆಗ ರಮಾವತಿ, ನೆರೆಹೊರೆಯವರ ಮುಂದೆ ನಿನ್ನ ಹೆಂಡತಿಯನ್ನು ಬೆಂಬಲಿಸುವ ಮೂಲಕ ನೀನು ನನ್ನನ್ನು ಅವಮಾನಿಸುತ್ತಿದ್ದೀಯಾ? ನೀನು ನನ್ನ ಮನೆಯಲ್ಲಿ ಇರಲು ಬಯಸಿದರೆ ನಾನು ಹೇಳಿದಂತೆ ಕೇಳಬೇಕು ಎಂದು ಮೋಹನ್ಗೆ ಹೇಳಿದರು. ತಕ್ಷಣ ಮೋಹನ್.
ನನ್ನ ತಾಯಿ ಮಗ ಮತ್ತು ಸೊಸೆಯ ನಡುವಿನ ಸಂಬಂಧವನ್ನು ಹಾಳು ಮಾಡಲು ಪ್ರಯತ್ನಿಸುವ ಮನೆಯಲ್ಲಿ ನಾನು ಇರಲು ಬಯಸುವುದಿಲ್ಲ ಎಂದು ಹೇಳಿದನು. ಆಗ ಮಹೇಶ್ ಅವರು ತಮ್ಮ ಮಗನಿಗೆ ಬೇಡ ಮಗನೇ, ನೀನು ಮಾಡುತ್ತಿರುವುದು ಸರಿಯಿಲ್ಲ ಎಂದು ಹೇಳಲು ಪ್ರಯತ್ನಿಸಿದರು. ಆಗ ರಮಾವತಿ ಅವನನ್ನು ಹೋಗಲು ಬಿಡಿ, ಅವನು ಮನೆಯಿಂದ ಮನೆಗೆ ಅಲೆದಾಡುತ್ತಾನೆ, ಆಗ ಅವನಿಗೆ ಕುಟುಂಬದ ಮಹತ್ವ ಅರ್ಥವಾಗುತ್ತದೆ. ಆಗ ಮೋಹನ್ ಎಲ್ಲರೂ ಒಂದೇ ಕುಟುಂಬದಲ್ಲಿ ವಾಸಿಸಬೇಕೆಂದರೆ ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು ಮತ್ತು ಬಹಳಷ್ಟು ತ್ಯಾಗ ಮಾಡಬೇಕಾಗುತ್ತದೆ ಎಂದು ದುಃಖದ ಧ್ವನಿಯಲ್ಲಿ ಹೇಳಿದನು. ಕುಟುಂಬ ಚೆನ್ನಾಗಿದ್ದರೆ ಜೀವನ ಸುಖವಾಗಿ ಸಾಗುತ್ತದೆ. ಆದರೆ ಇಂಥ ಸ್ವಾರ್ಥಿ ಮುಂದೆ ಬಲಿಪಶುವಾಗಿ ಬದುಕಲಾಗುವುದಿಲ್ಲ. ಇಷ್ಟು ಹೇಳಿ ನಿಶಾನ ಬಳಿ ಹೋಗಿ ವಸ್ತುಗಳನ್ನು ಪ್ಯಾಕ್ ಮಾಡಲು ಹೇಳಿದನು. ಆಗ ರಮಾವತಿ ಕೋಪದಿಂದ ಈ ಮನೆಯಿಂದ ನಿನಗೆ ಒಂದೇ ಒಂದು ವಸ್ತು ಸಹ ಸಿಗುವುದಿಲ್ಲ ಎಂದಳು. ನಂತರ ಮೋಹನ್ ಕೂಡ ಕೋಪದಿಂದ ತನ್ನ ಮತ್ತು ನಿಶಾಳ ಕೆಲವು ಬಟ್ಟೆಗಳನ್ನು ತೆಗೆದುಕೊಂಡು ಮನೆಯಿಂದ ಹೊರಟು ಹೋದನು. ಮಹೇಶನಿಗೆ ಅವನ ಹೆಂಡತಿ ಮಾಡಿದ್ದು ಸ್ವಲ್ಪವೂ ಇಷ್ಟವಾಗಲಿಲ್ಲ. ಆದರೆ ಅವರಿಗೆ ರಮಾವತಿ ಮುಂದೆ ಏನೂ ಹೇಳಲು ಸಾಧ್ಯವಾಗಲಿಲ್ಲ. ಹೀಗೆ ಸಮಯ ನಿಧಾನವಾಗಿ ಸಾಗಿತು. ಈಗ ಮನೆಯ ಜವಾಬ್ದಾರಿ ರಮಾವತಿಯವರ ಮೇಲೆ ಬಿದ್ದಿತು. ಹೀಗೆ ಎರಡು ವರ್ಷಗಳು ಕಳೆದವು. ರಮಾವತಿಗೆ ವೃದ್ಧಾಪ್ಯ ಮತ್ತು ದೌರ್ಬಲ್ಯ ಹೆಚ್ಚುತ್ತಿರುವಾಗ ಕೆಲಸದ ಹೊರೆ ರಮಾವತಿಯನ್ನು ಇನ್ನಷ್ಟು ವೃದ್ಧರನ್ನಾಗಿ ಮಾಡಿತು. ರಮಾವತಿ ತನ್ನ ಮಗನನ್ನು ತುಂಬಾ ಪ್ರೀತಿಸುತ್ತಿದ್ದಳು ಮತ್ತು ಅವನನ್ನು ತುಂಬಾ ಮಿಸ್ ಮಾಡಿಕೊಳ್ಳುತ್ತಿದ್ದಳು ಮತ್ತು ಕೆಲವೊಮ್ಮೆ ಮಗ ಮನೆ ಬಿಟ್ಟು ಹೋಗುವುದಕ್ಕೆ ನಾನೇ ಕಾರಣ ಎಂದು ತುಂಬಾ ಪಶ್ಚಾತ್ತಾಪ ಪಡುತ್ತಿದ್ದಳು. ಆದರೆ ಇದೆಲ್ಲವೂ ನನ್ನ ಸೊಸೆಯಿಂದಾಗಿ ಆಯಿತು ಎಂದು ಅಂದುಕೊಳ್ಳುತ್ತಿದ್ದಳು. ಇಷ್ಟೆಲ್ಲಾ ಆದರೂ ಅವಳಿಗೆ ತನ್ನ ತಪ್ಪು ಅರ್ಥವಾಗಲಿಲ್ಲ. ಹೀಗೆ ಸ್ವಲ್ಪ ಸಮಯ ಕಳೆಯಿತು. ರಮಾವತಿಯವರ ಆರೋಗ್ಯ ಹದಗೆಟ್ಟಿತು ಮತ್ತು ಅವರು ಹಾಸಿಗೆ ಹಿಡಿದರು. ಈಗ ಅವಳು ತನ್ನ ಮಗನನ್ನು ನೋಡಲು ಹತಾಶಳಾಗಿದ್ದಳು, ಏಕೆಂದರೆ ಅವಳು ಇನ್ನು ಮುಂದೆ ಜೀವಂತವಾಗಿರುವುದಿಲ್ಲವೆಂದು ಮತ್ತು ಕೊನೆ ಕ್ಷಣದಲ್ಲಿ ತನ್ನ ಮಗನೊಂದಿಗೆ ಮಾತನಾಡಲು ಸಾಧ್ಯವಾಗುವುದಿಲ್ಲವೆಂದು ಅವಳು ಭಾವಿಸಿದಳು. ಅವಳು ಮಹೇಶ್ಗೆ ತನ್ನ ಮಗ ಎಲ್ಲಿದ್ದಾನೆಂದು ಹುಡುಕಿ ಮನೆಗೆ ಕರೆದುಕೊಂಡು ಬಾ ಎಂದು ಗಂಡನನ್ನು ಅಂಗಲಾಚಿ ಬೇಡಿಕೊಂಡಳು. ಅವಳ ಮಾತಿಗೆ ಒಪ್ಪಿಕೊಂಡು ಮಹೇಶ್ ಅವರನ್ನು ಹುಡುಕಲು ತುಂಬಾ ಪ್ರಯತ್ನಿಸಿದನು. ಆದರೆ ಅವರಿಗೆ ಮಗನ ಸುಳಿವು ಎಲ್ಲಿಯೂ ಸಿಗಲಿಲ್ಲ. ಹೀಗೆ ಒಂದು ದಿನ ರಮಾವತಿ ಕೊನೆ ಉಸಿರೆಳೆದರು. ತನ್ನ ಮಗನನ್ನು ಶಾಶ್ವತವಾಗಿ ಬಂಧಿಸುವ ಪ್ರಯತ್ನದಲ್ಲಿ ಅವನನ್ನು ಶಾಶ್ವತವಾಗಿ ಕಳೆದುಕೊಂಡಳು. ತಾಯಿಯ ಮರಣದ ಒಂದು ವರ್ಷದ ನಂತರ ಒಂದು ದಿನ ಮೋಹನ್ ಮತ್ತು ನಿಶಾ ಇದ್ದಕ್ಕಿದ್ದಂತೆ ಮನೆಗೆ ಬರುತ್ತಾರೆ. ಮೋಹನ್ ತನ್ನ ತಂದೆಯನ್ನು ತಬ್ಬಿಕೊಂಡು ಅಳಲು ಪ್ರಾರಂಭಿಸುತ್ತಾನೆ. ಅಪ್ಪ, ನಾನು ನಗರದಲ್ಲಿ ನನ್ನ ಹಳ್ಳಿಯ ಒಬ್ಬ ಯುವಕನನ್ನು ಭೇಟಿಯಾದೆ. ಅವನು ನನ್ನ ತಾಯಿ ಈ ಲೋಕದಲ್ಲಿ ಇಲ್ಲ ಎಂದು ಹೇಳಿದನು. ಅದನ್ನು ಕೇಳಿ ನನಗೆ ತುಂಬಾ ದುಃಖವಾಯಿತು ಎಂದು ಜೋರಾಗಿ ಅಳಲು ಪ್ರಾರಂಭಿಸಿದ. ಮಹೇಶ್ ಕೂಡ ದುಃಖಿತನಾಗಿ ಮಗನೇ, ನಿನ್ನನ್ನು ಹುಡುಕಲು ನಾನು ತುಂಬಾ ಪ್ರಯತ್ನಿಸಿದೆ. ಆದರೆ ನಿನ್ನ ತಾಯಿಯ ಕಾರ್ಯಗಳಿಗೆ ನಿನ್ನನ್ನು ಮನೆಗೆ ಕರೆತರಲು ಸಾಧ್ಯವಾಗಲಿಲ್ಲ. ನಿನ್ನ ತಾಯಿ ನಿನ್ನನ್ನು ಮನೆಯಿಂದ ಹೊರಗೆ ಕಳಿಸಿದ್ದರಿಂದ ತುಂಬಾ ದುಃಖ ಪಡುತ್ತಿದ್ದಳು. ಕೊನೆಗೂ ಅವಳು ಪಾಠ ಕಲಿತಳು. ಸಂಬಂಧವನ್ನು ಪ್ರೀತಿ ಮತ್ತು ಪ್ರಾಮಾಣಿಕತೆಯಿಂದ ಬಲಪಡಿಸಬೇಕು ಮತ್ತು ಯಾವುದೇ ಸ್ವಾರ್ಥ ಉದ್ದೇಶದಿಂದ ಸಂಬಂಧವನ್ನು ಹಾಳು ಮಾಡಬಾರದು.
ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ಈ ಕತೆಗೊಂದು ಲೈಕ್ ಕೊಡಿ. ಇಂಥ ಮತ್ತಷ್ಟು ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.